ರಾಧಿಕಾ ಅವಳು ಆತರ ಎಲ್ಲ ಮಾತಾಡೋದಲ್ಲೂ ಅಷ್ಟೊಂದು ಪಾಪ ಹೇಳಲ್ಲ ಅವಳು ಇನ್ ಮುಂದೆ ಅತ್ತೆ ಚೆನ್ನಾಗಿ ಅಂತ ಗುಡ್ ಅನ್ನಿಸ್ಕೋಬೇಕು ಅಂತ ನನ್ ಏನ್ ಯಾರು ಎಷ್ಟೇ ಕೆಲ್ಸ ರೀ ನಮ್ದು ಕೇಳಷ್ಟು ಪುಡ್ಸತ್ತಿರಲ್ಲ ನಿಧಾನಕ್ ನೋಡ್ತಾ ಇರ್ತಾನೆ ತಪ್ಪು ಮಾಡಿದ್ರೆ ಹೇಳ್ತಾನೆ ಚೆನ್ನಾಗಿ ಮಾಡಿದ್ರೆ ಗುಡ್ ನಾವ್ ಏನೇ ಮಾಡಬೇಕಾದ್ರೂ ಎಸ್ ಅಂದು ಚೆನ್ನಾಗಿದೆ ಅಂತ ಅವನ ಹತ್ರ ಅನ್ನಿಸ್ಕೊಳ್ಳೋ ಚಪ್ಪಲು ಅಷ್ಟೇ ನಮ್ಗೆ ಅಷ್ಟು ಕತೆ ಸಾಕಷ್ಟು ಬಂದಿದೆ ಅಂತ ಹೇಳಿದ್ರೆ ಈ ಇಷ್ಟ ಕಾರಣ ಏನು ನಾನು ಹಳ್ಳಿ ಹೇಳಲ್ವಾ ಹಳ್ಳಿಲಿ ಏನ್ ನಡೆಯುತ್ತೆ ಅಂತ ಗೊತ್ತಿರುತ್ತಲ್ವಾ ಆ ಥರ ಹತ್ರ ಇರೋದ್ರಿಂದ ಒಪ್ಕೊಂಡೆ ಇವತ್ತು ದಿನ ಏನು ಇಷ್ಟಪಡ್ತೀಯಮ್ಮ ಅದೇ ತರ ರಿಯಲಿಸ್ಟಿಕ್ ಆಗಿದೆ ಮೇಡಮ್ ಈಗಿನ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ನೋಡಿದಾಗ ಅಂದ್ರೆ ಸಿನಿಮಾಗಳು ಜನ ಬರ್ತಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಿದೆ ಸೊ ಈ ಪರಿಸ್ಥಿತಿನಲ್ಲಿ ನೀವು ಸಿನಿಮಾ ಮಾಡಿದ್ದೀರ ಸೊ ಆ ಸವಾಲುಗಳನ್ನ ಎದುರಿಸೋಕೆ ರೆಡಿ ಆಗಿದ್ದೀರಾ ಏನು ಅಂತ ಮತ್ತೆ ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ ನೋಡಿದಾಗ ಇಲ್ಲ ಸಿನಿಮಾ ಚೆನ್ನಾಗಿ ಕೊಟ್ಟರೆ ಜನ ನೋಡ್ತಾರೆ ನೋಡಿಲ್ಲ ಅನ್ನೋ ಸಿನಿಮಾ ಯಾವುದೂ ಇಲ್ಲ ನಾವು ಹಳೆ ಕಾಲದಲ್ಲಿ ಅಣ್ಣವ್ರ ಸಿನ್ಮಾ ನೋಡ್ಕೊ ಬಂದಿದ್ವಿ ಇವತ್ತು ಅಣ್ಣವ್ರ ಸಿನಿಮಾ ಹಾಕೊಂಡ್ ನಾವು ನೋಡ್ತೀವಿ ಬಟ್ ನಿಮಗೆ ಮನೇಲಿ ಏನು ನಡೆಯುತ್ತೆ ನಮ್ಮ ಮನೇಲಿ ಏನಾಗುತ್ತೆ ಯಾವ ಕತೆ ಏನು ಎಲ್ಲ ರಿಯಲಿಸ್ಟಿಕ್ ರಿಯಲಿಸ್ಟಿಕ್ಕಾಗಿದ್ರೆ ನೋಡೇ ನೋಡ್ತಾರೆ ಈಗ ನಾವೇನಕ್ಕೆ ಹೋಗ್ತೀವಿ ಚೆನ್ನಾಗಿದೆ ಅಂತ ಹೋಗ್ತೀವಿ ಅದೇ ಥರ ನಾವು ಸಿನಿಮಾ ಕೊಡಬೇಕು ಅಲ್ವಾ ನಿಮ್ಮ ಮೊಮ್ಮಕ್ಳನ್ನು ಈ ಪ್ರೊಡಕ್ಷನ್ ಹೌಸ್ ಮೂಲಕ ಲಾಂಚ್ ಮಾಡೋ ಪ್ಲ್ಯಾನ್ ಏನಾರಿದೆಯಾ ಅದು ಇನ್ನೊಂದು ಇಪ್ಪತ್ತು ವರ್ಷ ಆಗಲಿ ಆಮೇಲೆ ಹೇಳ್ತೀವಿ ಇವಾಗ ಸದ್ಯಕ್ಕಿಲ್ಲ ಇಪ್ಪತ್ತು ವರ್ಷ ಆಗಿ ಮೊಮ್ಮಗ ಬಂದಾಗ ಹೇಳ್ತೀನಿ ಮೇಡಮ್ ಸಿನಿಮಾ ಸೆಕ್ಟರ್ ಸರ್ಪ್ರೈಸಿಂಗ್ಸು ಬಟ್ ಯಾವ ಥರ ನೀವು ಕಲೆಕ್ಟ್ ಮಾಡ್ಕೋತಿದ್ರಿ ಎಲ್ಲ ಫೈನಾನ್ಸ್ ಎಲ್ಲ ಮೇಂಟೇನ್ ಮಾಡಿದೆ

ಬಟ್ ನನಗೆ ನಂಬಿಕೆ ಇರಲಿಲ್ಲ ಅವರು ನೂರು ಸಿನಿಮಾ ಮೇಲೆ ಮಾಡಿದ್ದಾರೆ ಅವ್ರಿಗೆ ಮಾಡ್ತೀವೋ ಇಲ್ವೋ ಫಸ್ಟ್ ಒಂದು ಹೊಸಬ್ರಿಗೆ ಮಾಡೋಣ ಅಂತ ಮಾಡಿದ್ರು ಪೃಥ್ವಿ ಎಂಬಾರು ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ ನನಗೆ ಅದ್ರ ಐಡಿಯಾ ಇರಲಿಲ್ಲ ನಮ್ಮ ಡೈರೆಕ್ಟರ್ ಸೆಲೆಕ್ಟ್ ಮಾಡಿದ ಮೇಲೆ ಗೊತ್ತಿತ್ತು ಪೃಥ್ವಿ ಎಂಬಾರು ಒಳ್ಳೆ ಆ್ಯಕ್ಟ್ರು ಎಲ್ಲೋದ್ರು ಅವ್ರ ಬಗ್ಗೆ ಒಳ್ಳೇದು ಹೇಳಿದ್ದಾರೆ ಮತ್ತೆ ತುಂಬ ಒಳ್ಳೆ ಹುಡುಗ ಒಳ್ಳೆ ಸೆಟ್ಟಿಗೂ ಹೋಗಿಲ್ಲ ಟ್ಯಾಕ್ಸಿಕ್ಕೂ ನೋಡಿಲ್ಲ ನನ್ನ ಮಗ ಎಲ್ಲ ಮಾಡ್ತಾನೆ ಅವನಿಗೆ ಧೈರ್ಯ ಗುಡ್ ಅವನು ಅವ್ನಿ ಅವನ ಬಗ್ಗೆ ಹೇಳ್ಬೇಕಾ ಅಲ್ಲ ಅಲ್ಲ ಅವನ್ ಬಗ್ಗೆ ನಿಮಗ್ ಬಿಡ್ಸಿ ಹೇಳ್ಬೇಕಾ ನನಗಿನ್ನ ಅವನು ಅದ್ರಲ್ಲಿ ಹಂಡ್ರೆಡ್ ಮೈಲೇ ದೂರ ಇದ್ದಾನೆ ನನ್ನ ಮಗ ಎಲ್ಲ ಮಾಡ್ಕೊಂಡ್ ಬರ್ತಾನೆ ಅನ್ನೋ ನಂಬಿಕೆ ನನ್ಗಿದೆ ಅವನ್ ಬಗ್ಗೆ ಮೊದ್ಲಿಂದ ಇಂಟರ್ವ್ಯೂ ತೆಗೆದ್ ನೋಡಿ ನನ್ ಮಗನ್ ಬಗ್ಗೆ ನನ್ಗೆ ಹೋಪ್ ಜಾಸ್ತಿ ಅವ್ನು ಚೆನ್ನಾಗಿ ಮಾಡ್ತಾನೆ ಮ್ಯಾಮ್ ನಿಮ್ಮ ಮಗ ಅಷ್ಟು ಹೆಸರು ಮಾಡಿದ್ರು ಕೂಡ ನಿಮ್ಮಲ್ಲ ಅದೊಂದು ಇನೋಸೆನ್ಸ್ ಹಾಗೆ ಉಳ್ಕೊಂಡಿದೆ ಕೆಲವರೆಲ್ಲ ಏನಾದ್ರು ಒಂದು ಹೆಸರು ಬಂದಾಗ ಜನಪ್ರಿಯ ಬಂದ ಜನಪ್ರಿಯ ಸಿಕ್ಕಾಗ ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಡೋದನ್ನ ಗಮನಿಸಿದ್ವಿ ಬಟ್ ನಿಮ್ಮಲ್ಲಿ ಆ ಒಂದು ಇನ್ನೋ ಹಾಗೆ ಉಳ್ಕೊಂಡಿದೆ ಆಡ್ಬೇಕಾ ಆಡ್ಬೇಕಾ

విలన్ రోల్ ఓకేనా రావణని నింగన్ విలన్ నంగ నోడకి ఇష్ట ఆన్ రియల్ లైఫ్ లో మనేల విలనే నంగ ఆసనకు బర్తిర్తారా అలా సుమ్నే నా ఇబ్బ్ర విలన్ తారా ఆడుతిర్తి ఆ బర్తనే యాక్ బరల యావ్ ఇషికా జాస్తి కిట్టడి కామన్ అమ్మా మక్కలు జగలడె ఆడుతది ఎల్లదకు కిట్టార్తివి బట్ అస్తే ప్రీతియగా ఇర్తి మెడమ్ ఇండస్ట్రీకి నిర్మపకకి బర్తిరంత క్లూ కూడా కొట్టిర్లిల్ల అదే రీతి రాజకీయకి ఏనదరో క్లూ ఇల్దే బర్తిరా హేగే హేగే యాక మాద బేకదో ಿರೋದ್ ಮಾತ್ರ ಜನ ಮುಂದೆ ಏನಾಗುತ್ತೆ ಅಂತ ಗೊತ್ತಿರೀನಿಂಗ್ ಆಗಿದ್ಯಮ್ಮ ಯಾವ್ ತರ ಹುಡುಗ ಹೇಳಮ್ಮ ಹೇಳ್ತೀಯಾ ಇಲ್ಲ ಅಲ್ವಾ ನಾನು ಹೇಳ್ತೀನಿ ಮುಂದಿಂದ ಯಾರು ಹೇಳ್ತಾರೆ ಇವತ್ತಿನ ಬಹುಶಃ ಅವ್ರ ಹೆಸರು ಬೇಡ ಈಗ ಬಂದಿದ್ದೀನಿ ಈಗ ಥಿಯೇಟರ್ ಮಾಡೋಣ ಮಾಡೋಣ ನಮ್ ಕೈಲಿ ದೇವ್ರ್ ದುಡ್ಡು ಕೊಟ್ರೆ ನಾವು ಅದೇ ನನ್ ಮಗ ಮಾಡಿಲ್ವನ್ ಎಷ್ಟೊಂದ್ ಕೆಲ್ಸ ಹಂಗೆ ನಾವು ಮಾಡೋಣ ದೇವ್ರ ಜನ ಇಷ್ಟಪಡ್ಲಿ ಸಿನಿಮಾ ಜನ ಸಿನಿಮಾ ನೋಡಿದ್ರೆ ಜನ ನಮ್ಗ ಹರ್ಸಿದ್ರೆ ನಾವು ಮತ್ತೆ ವಾಪಸ್ ಜನಕ್ಕೆ ಕೊಡ್ತೀವಿ ನಾವು ಮನೆಗ್ ತಗೊಂಡೋಗಿ ನನ್ ಮಕ್ಳಿಬ್ರು ಸೆಟ್ಲ್ ಆಗೋರ್ರೆ ನಮ್ಗೆ ದುಡ್ಡು ಬೇರೆಯವ್ರನ್ನ ಒಂದ್ ಸ್ವಲ್ಪ ಒಳ್ಳೆ ಮಾಡೋಣ ಯಶವ್ರು ನೋಡೋದ್ ಬಿಡ ನೀವೆಲ್ಲ ನೋಡಿ ನೀವೆಲ್ಲ ನೋಡ್ ಗುಡ್ಡ ಅಂದ್ರೆ ಐ ಚೆನ್ನಾಗಿ ಮಾಡೋರೇನಪ್ಪ ಅಮ್ಮ ಹೋಗ್ರಪ್ಪ ನೋಡಿ ಅಂತ ಅದ್ ಹೇಳ್ತೀವಿ ಸದ್ಯದಲ್ಲಿ ಹೇಳ್ತೀವಿ ಇನ್ನೂ ಸ್ವಲ್ಪ ಪ್ಲಾನ್ ನಡೀತಾ ಇದೆ ದೊಡ್ಡ ದೊಡ್ಡವ್ರ ಸಿನ್ಮಾ ಎಲ್ಲ ಬರುತ್ತಲ್ಲಮ್ಮ ಅವರೆಲ್ಲ ಬಂದು ಹೋಗ್ಲಿ ಆಮೇಲೆ ನಾವು ಚಿಕ್ಕ ಸಿನಿಮಾದವ್ರು ಬರೋಣ ಅವ್ರದ್ದೆಲ್ಲ ಒಳ್ಳೊಳ್ಳೆ ಸಿನಿಮಾ ಬರ್ಲಿ ಅಂತ ಹೇಳಕ್ಕಾಗಲ್ಲ ಬರ್ಬೋದಮ್ಮ ಯಾಕೆ ಬರಕ್ ಯಾರು ಏನ್ ಬೇಕಾದ್ರೂ ಆಗ್ಬೋದಲ್ವಾ ಅದು ನಮ್ಗೆ ಇರ್ಬೇಕು ದಿಲ್ಲು ಒಂದಿನ ಬರೋಣ ಎಷ್ಟು ಎದುರುಗಡೆನು ಮತ್ತೆ ಅಷ್ಟಿರ್ದೇ ಯಾಕೆ ಬರ್ಬೇಕು ಈ ಜಾಗಕ್ಕಲ್ವಾ ಬರೋಣ ಬಿಡಿ ಅಮ್ಮ ಮಗ ಒಂದಿನ ಫೈಟ್ ಮಾಡೋಣ